ನಮಸ್ಕಾರ, G K Manjunath, P M T V ಸಂಪಾದಕರು. ಸ್ನೇಹಿತರೆ, ಇವತ್ತು ಹಗಲು ಇರುಳು ಸಮಸ್ಯೆಗಳು ಆಗ್ತಾ ಇರೋದು, ಸಮಸ್ಯೆಗಳು ಕಂಡು ಬರ್ತಾ ಇರೋದು ಇವತ್ತು ಯಾವ ಸಿ ಎಂ ಮನೆಯಲ್ಲೆಲ್ಲ, ಯಾವ ಒಬ್ಬ ಇಂಜಿನಿಯರ್ ಮನೆಯಲ್ಲೆಲ್ಲ, ಯಾವ ಒಬ್ಬ I S I S ಅಧಿಕಾರಿಗಳ ಮನೆಯಲ್ಲೆಲ್ಲ ಸಮಸ್ಯೆ ಕಂಡು ಬರ್ತಾ ಇರೋದು. ಇವತ್ತ ಸಮಸ್ಯೆ ಕಂಡು ಬರ್ತಾ ಇರೋದು ರೈತರ ಮನೆಯಲ್ಲಿ ಮತ್ತು ರೈತರ ಜಮೀನಲ್ಲಿ, ರೈತರಿಗೆ ಸಂಬಂಧಪಟ್ಟಂತ ಇಲಾಖೆಯಲ್ಲಿ ಸಮಸ್ಯೆಗಳು ಕಂಡು ಬರ್ತಾ ಇರ್ತವೆ. ಆ ಸಮಸ್ಯೆ ಕುರಿತು ಏನು ನಮ್ಮ ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಕನ್ನೊಳ್ಳಿ ಆ ಗ್ರಾಮದಲ್ಲಿ ಒಬ್ಬ ರೈತನ ಸಮಸ್ಯೆ ಕುರಿತಾಗಿ ಇವತ್ತು ಜಮಖಂಡಿ ತಾಲೂಕಿನ ತಾಲೂಕು ಆಫೀಸ್ನಲ್ಲಿ, ಕೆ ಬಿ ಆಫೀಸ್ನಲ್ಲಿ ಏನು ರೈತ ಮುಖಂಡರು ಮತ್ತು ಬೇರೆ ಬೇರೆ ತಾಲೂಕಿನಿಂದ, ಬೇರೆ ಬೇರೆ ಜಿಲ್ಲೆಯಿಂದ ಏನು ಆಗಮಿಸಿದ್ರಿಲ್ಲಿ. ಆಗಮಿಸಿ ಒಂದು ವಿಚಾರ ಇಲ್ಲಿ ನಾನು ಬಂದು ಒಂದು ಒಂದೂವರೆ ಎರಡು ತಾಸು ಆಯ್ತು ನಾನು ಇಲ್ಲಿ ಬಂದು. ಒಂದು ವಿಚಾರ ನಾನು ಗಮನಿಸಿ ನೋಡಿದ್ರೆ ಇಲ್ಲಾದ್ರೂ ಕೂಡ ನಾನು ಅಧಿಕಾರಿಗಳು ಆರಾಮಾಗಿ ಇರ್ತೀವಿ ಅನ್ನೋದನ್ನು ಕೂಡ ಆ ವ್ಯಕ್ತಪಡಿಸಿದ್ರು. ಇಲ್ಲಿ ಹೆಂಗ್ ವ್ಯಕ್ತಪಡಿಸಿದ್ರಪ್ಪ ಅಂದ್ರೆ, ಇಲ್ಲಿ ರೈತರೆಲ್ಲ ಬಿಸಿಲ ಕೂತ ಎಲ್ಲ ಆ, ಹೋರಾಟ ಮಾಡ್ತಿದ್ರ, ಅವ್ರು ಹೋಗಿ ಅಲ್ಲಿ ನೆರಳ ಕೂತು ಚರ್ಚೆ ಮಾಡ್ತಾ ಇದಾರೆ. ಇದರ ಅರ್ಥ ಇಲ್ಲಿ ಕೂಡ ಒಂದು ಭ್ರಷ್ಟತೆಯನ್ನ ಯಾವ ರೀತಿ ಕಾಣ್ತೈತಿ ಅನ್ನೋದು. ಒಂದ್ ವೇಳೆ ಭ್ರಷ್ಟತೆನೇ ಇಲ್ಲ ಅಂದಿದ್ರ ಅವ್ರು ನೇರವಾಗಿ ಬಂದ ಉತ್ತರನ ಹೇಳ್ಬೋದಾಗಿತ್ತು, ಅಥವಾ ಅವ್ರ ಸಮಸ್ಯೆ ಇಲ್ಲ ಅಂದ್ರೂ ಹೇಳ್ಬೋದಾಗಿತ್ತು, ಅಥವಾ ಇದ್ರ ಮೇಲಧಿಕಾರಿಗಳ ಸಮ- ಸಮಸ್ಯೆ ಐತೆ ಅನ್ನೋ ಕೂಡ ಹೇಳ್ಬೋದಾಗಿತ್ತು. ಆ ಕಾರಣದಿಂದಾಗಿ ಏನು ಟಿ ಸಿ ಕುರಿತಾಗಿ ಏನ ರೈತನಿಗೆ ಕಬ್ಬು ಬೆಳೆ ಅಥವಾ ಆ ದ್ರಾಕ್ಷಿ ಬೆಳೆ, ಏನು ಹಲವಾರು ಬೆಳೆಗಳನ್ನ ಆ, ಬೆಳಿತಾ ಇರುವಂತ ರೈತರಿಗೆ ಸಮಸ್ಯೆ ಆಗ್ತಾ ಇರೋದು. ರೈತರಿಗೆ ಆಗ್ಲೇ ನಾನು ಹೇಳ್ದಂಗ M L A M P ಯಾರ ಮನೆಯಲ್ಲೇ ಸಮಸ್ಯೆ ಅಲ್ಲ, ಒಬ್ಬ ಸಾಮಾನ್ಯ ರೈತನ ಮನೆಯಲ್ಲೇ ಸಮಸ್ಯೆ ಆಗ್ತಾ ಇರೋದು. ಇದು ಆ, ಪದೇ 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 ರೈತರಿಗೆ ಸಮಸ್ಯೆ ಆಗಿ ಕಂಡು ಬರ್ತಾ ಇರೋದು. ಇದಕ್ಕೆ ಒಂದು ಆ, ಸುದೀರ್ಘವಾದ ಒಂದು ನ್ಯಾಯ ಸಿಗಬೇಕು ಮತ್ತೆ ನ್ಯಾಯಯುತವಾಗಿನ ಎಲ್ಲರೂ ಇರ್ಬೇಕು ಅನ್ನೋದು ಕೂಡ ಇವರ ಹೋರಾಟ ಆಗಿದೆ. ಇನ್ನುವರೆಗೂ ಏನ ಇವರ ಎಕ್ಸ್ಪೆಕ್ಟೇಷನ್ ಐತಿ, ಏನ್ ಅಲ್ಲಿ ಬೆಳೆಗೆ ಬೇಕಾಗುವಂತ ವಿದ್ಯುತ್ ಐತಿ, ಆ ವಿದ್ಯುತ್ ಇವರಿಗೆ ಸಮಂಜಸವಾಗಿ ಬೇಕು ಅನ್ನುವ ಕಾರಣವನ್ನ ಆ ಕುರಿತಾಗಿ ಹೋರಾಟ ಮಾಡ್ತಾ, ಈ ಹೋರಾಟದಲ್ಲಿ ಕೂಡ ನಾನು ಪಾಲ್ಗೊಂಡು ಆ ಸುಮಾರು ಚರ್ಚೆಗಳನ್ನ ಮಾಡಿದಾಗ, ರೈತ ಮುಖಂಡರ ಜೊತೆ ಚರ್ಚೆ ಮಾಡಿದಾಗ ಅದು ಬಹಳ ವಿಶೇಷ. ಈ ಸಮಸ್ಯೆ ಕುರಿತಾಗಿ ಆ ಊರಿನ ಗ್ರಾಮಸ್ಥರ ಅಂತ ಕನ್ನೋಳಿ ಗ್ರಾಮಸ್ಥರು ಮತ್ತೆ ಹಲವು ಬೇರೆ ಜಿಲ್ಲೆ ಮತ್ತು ಬೇರೆ ತಾಲೂಕಿನಿಂದ ಬಂದಂತ ಅವರು ಕೂಡ ಮಾತಾಡ್ತಾರ. ಆ ಆ ಸಮಸ್ಯೆ ನಿಜವಾದ ಸಮಸ್ಯೆ ಏನು ಅನ್ನೋದು ಕುರಿತನ ಆ, ಅವರನ್ನ ಕೇಳೋಣ ಬನ್ನಿ.